ಎಲ್ಲ ತೆಗಿ, ಎಲ್ಲ ತೆಗಿ. ಐದು ಮಾತ್ರ ತೆಗಿ, ಮಿಕ್ಕಿದಂಗೆ ಇರಲಿ. ಉಲ್ಟಾ ಮಾಡು.
ಏ ಕವರ್ ತೆಗ್ದೆ.
ಇರ್ಲಿ ಇರ್ಲಿ, ಅದು ಕಾಣಿಸ್ತಲ್ಲ.
ಏ.
ಅದು ಬೇಗ ಪಾಯಿಂಟ್.
ಲೊಕೇಶನ್ ಶೇರ್ ಆಗಿದೆ.
ಸಂವತ್ಸರಃ ಸಂವತ್ಸರಮೇವಾವರುಂಧೆ ಮಾಂಜೇ ಭವತಿ ಊರ್ಧ್ವೇ ಮುಂಜಾಃ ಊರ್ಧ್ವಮೇವಾವರುಂಧೆ ಚಿತ್ತಾ ನಕ್ಷತ್ರಂ ಭವತಿ ಚಿತ್ರಂ ವಾ ಏತತ್ ಕರ್ಮ ಯದಶ್ವಮೇಧಸ್. ಹೂ ಕೊಟ್ಟು ಹೂ ತಗೊಂಡು ಆಯ್ತಾ? 2 ನಿಮಿಷ.
ಎಲ್ಲ ಈ ಕಡೆ ಬಂದ್ಬಿಡಿ.
ಈ ಕಡೆ ಇಲ್ಲಿ ನೋಡಿ.
ಇಲ್ಲೋಡಿ ಇಲ್ಲೋಡಿ.
ಈ ಕಡೆ ತಿರ್ಗಿ ಅಮ್ಮ, ಈ ಕಡೆ.
ಆ ಕಡೆ ಆ ಕಡೆ ತಿರ್ಗಾ ಅಲ್ಲಿ.
ಇಲ್ಲಿ ನೋಡಿ ಹಿಂಗೆ. ಹಾ, ಸಾಕು. ಇರಿ ಒಂದ್ ನಿಮಿಷ, ಇಲ್ಲಿ ಹೋಗ್ಬಿಡಿ.
ಅಲ್ಲಿ ಅಲ್ಲಿ ಅಲ್ಲೇ ಇಟ್ಕೊಳ್ಳಿ.
ಕರೀರಿ ಅವ್ರನ್ನ.
ಹಾ, ಕೊಡಿ ಆಯ್ತು, ಬನ್ನಿ.
ಯೂನಿಫಾರ್ಮ್ ಹೋಗ್ತದೆ ಅಂತ. ಅದೇ ನಿಂತ್ಕೊಳ್ಳಿ.
ಅಕ್ಕ ಅಲ್ಲಿ
ಯೂನಿಫಾರ್ಮ್ ಫಸ್ಟ್ ನೀವು ಇಸ್ಕೊಳ್ಳಿ, ಆಮೇಲೆ ಇಸ್ಕೊಳ್ಳಿ.
ಇರಿ, ಇರಿ, ಒಂದ್ ನಿಮಿಷ ಅಲ್ಲಿ.
ನಿಮಿಷ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇಂದು ಏನು ಕರುಣಾ ಸೇವಾ ಟ್ರಸ್ಟ್ ಹಾಗೂ ಅಥರ್ವ ಫೌಂಡೇಶನ್ ವತಿಯಿಂದ ಅರಮನೆಯ ಸ್ವಚ್ಛತಾ ಸಿಬ್ಬಂದಿಗಳಿಗೆ ನಾವು ಪ್ರತಿ ವರ್ಷ ಸಹ ಏನು ಚಾಮುಂಡಿ ಬೆಟ್ಟದಲ್ಲಿ ಕ್ಲೀನ್ ಮಾಡುವ ಸ್ವಚ್ಛತಾ ಸಿಬ್ಬಂದಿಗಳಿಗೆ, ಮಾವುತ ಅವ್ರ ಫ್ಯಾಮಿಲಿಗೆ ಪ್ರತಿ ವರ್ಷ ಈ ಥರ ನಾನು ಬಾಗಿಣವನ್ನು ಕೊಡ್ತಾ ಹೋಗ್ತಾ ಇದ್ದೆ. ಸೊ ಪ್ರಮುಖವಾಗಿ ಇವತ್ತು ನಾವು ಏನಕ್ಕೆ ಇದನ್ನು ನೆನ್ಪು ಮಾಡ್ಕೊಂಡ್ವಿ ಅಂತಂದರೆ, ಸೊ ಅರಮನೆ ಅಂತ ಅನ್ನೋದು ವಿಶ್ವವಿಖ್ಯಾತಿ ಆಗಂತಿದ್ದ ಅರಮನೆ. ಸೊ ಅರಮನೆಯನ್ನು ನೋಡಲಿಕ್ಕೆ ಪ್ರತಿಯೊಬ್ಬರು ಸಹ ಆಗಮಿಸ್ತಾರೆ. ದಸರಾ ಈಗ ಸಂಭ್ರಮ ಎಲ್ಲರ ಮನೆಯಲ್ಲೂ ಮನೆ ಮಾಡ್ತಾ ಇದೆ. ಹಾಗೆ ಗೌರಿ ಹಬ್ಬನೂ ಸಹ ಬರ್ತಾ ಇದೆ. ಸೊ ನಾವು ಮೊನ್ನೆ ತಾನೇ ರಕ್ಷಾಬಂಧನ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಅಣ್ಣನ ಶ್ರೀರಕ್ಷೆ ಎಲ್ಲ ಹೆಣ್ಮಕ್ಳಿಗಿರಲಿ, ಪ್ರತಿಯೊಬ್ಬರು ಹೆಣ್ಮಕ್ಳು ಸಹ ನಮ್ಮ ಮನೆಯಲ್ಲಿ ಅಣ್ಣ ಬಾಗ್ಣ ತರ್ತಾನೆ, ಅಪ್ಪ ಅಮ್ಮ ಬಾಗ್ಣ ತರ್ತಾನೆ ಅಂತ ಕಾಯ್ತಾ ಇರ್ತಾರೆ. ಸೊ ಆ ಹೆಣ್ಮಕ್ಳಿಗೆ ಎಲ್ಲರಿಗೂ ಸಹ ಖುಷಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾವೇನು ಅರಮನೆಯನ್ನು ಸ್ವಚ್ಛತೆಯನ್ನು ಮಾಡುವಂತಹ ಹೆಣ್ಮಕ್ಳಿಗೆ ಇವತ್ತು ಎಲ್ಲ ಕಡೆಯಿಂದನೂ ಬಾಗ್ಣವನ್ನು ನೀಡಿದ್ದೀವಿ. ಸೊ ಪ್ರತಿಯೊಬ್ಬರು ಹೆಣ್ಮಕ್ಳಲ್ಲೂ ಸಹ ಖುಷಿ ಇದೆ. ಯಾಕಂದರೆ ನಿಮಗೂ ಸಹ ಗೊತ್ತಿದೆ, ದಸರಾ ಈಗ 22ರಿಂದ ಸ್ಟಾರ್ಟ್ ಆಗಿಬಿಟ್ಟು ಮುಂದಿನ ತಿಂಗಳು ಅಕ್ಟೋಬರ್ 2ರಲ್ಲಿ ಮುಕ್ತಾಯ ಆಗುತ್ತೆ. ಸೊ ಅದನ್ನು ನೋಡಲಿಕ್ಕೆ ಸಾವಿರಾರು ಜನ, ಲಕ್ಷಾಂತರ ಜನ ಬರ್ತಾರೆ, ಅರಮನೆಗೆ ಆಗಮಿಸ್ತಾರೆ. ಸೊ ಅರಮನೆ ಎಷ್ಟು ಸಂಭ್ರಮದಿಂದ ಇರುತ್ತೆ ಅಂತ ನಿಮಗೂ ಗೊತ್ತಿದೆ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ಅರಮನೆಯ ಸ್ವಚ್ಛತಾ ಸಿಬ್ಬಂದಿಗಳಿಗೆ, ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಸಹ ಮನೆಯಲ್ಲಿ ಯಾವ ರೀತಿಯಾಗಿ ಮರದ ಬಾಗಿಣವನ್ನು ನೀಡ್ತಾರೋ ಅದೇ ರೀತಿಯಾಗಿ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಸಹ ನಾವು ಬಾಗಿಣ ನೀಡಿದ್ವಿ. ತುಂಬ ಖುಷಿ ಆಗ್ತಾ ಇದೆ ಹೆಣ್ಮಕ್ಳಿಗೆ. ಅವರೆಲ್ಲ ಹೆಣ್ಮಕ್ಳ ಆಶೀರ್ವಾದ ನಮ್ಮ ಸಂಸ್ಥೆಗೆ ಹಾಗೂ ನಮ್ಮ ಎಲ್ಲ ಮೈಸೂರು ಜನತೆಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.
ಗೌರಿ ಹಬ್ಬ, ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು. ಹಾಗಾದರೆ ಚಾಮುಂಡೇಶ್ವರಿ ಕೃಪೆಯಿಂದ ಯಾರೂ ಅರಮನೆಯಲ್ಲಿ ಬಾಗಿನವನ್ನು ಕೊಟ್ಟಿರಲಿಲ್ಲ ಇಷ್ಟು ವರ್ಷ ಕೆಲಸ ಮಾಡೋರಿಗೆ. ಆದರೆ ರೇಖಾ ಅವರು ಸಂಘದ ವತಿಯಿಂದ ಈ ಸಲ ತುಂಬಾ ಬಾಗಿನ ಕೊಟ್ಟು ಎಲ್ಲರಿಗೂ ಖುಷಿಯಾಗೋಷ್ಟು, ಅಪ್ಪನ ತವರು ಮನೆಯಿಂದ ಕೊಟ್ಟಷ್ಟು ಖುಷಿ ಬಂದಿಲ್ಲ, ಆದರೆ ತುಂಬ ಖುಷಿಯಾಗಿದೆ. ತಾಯಿ ಚಾಮುಂಡೇಶ್ವರಿ ಇವ್ರನ್ನ ಆಯುಸ್ಸು ಆರೋಗ್ಯ ಕೊಟ್ಟು ಈಗಲೇ ಹೀಗೆ ಹೇಗೆ ಮಾಡ್ತಿದ್ದಾರೆ ಪ್ರತಿ ವರ್ಷವೂ ಹೀಗೇ ಭಕ್ತಾದಿಗಳಿಗಾಗಲಿ ಕಾರ್ಯಕರ್ತರಿಗಾಗಲಿ ಹೀಗೇ ಕೊಟ್ಕೊಂಡು ಬರಲಿ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ.